ಬರ್ತಾ ಇದೆ. ಫುಲ್ ಆಕ್ಟಿವ್ ಇರಬೇಕು, you are young and energetic. ಸರ್ಕಾರ ಆಗಿರ್ಬೋದು, ಯಾರೇ ನಿಮ್ಮನ್ನು ನೋಡಿದ್ರೆ ಹೆಂಗಿರ್ಬೇಕಂತಂದ್ರೆ ನೀವೊಂದು ಆಗಿರ್ಬೇಕು, ಹೌದಾ ಇಲ್ವಾ? ನೀವೆಲ್ಲ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಓದ್ತಾ ಇದೀರಾ ಅಂತಂದ್ರೆ ಡೈಲಿ ನ್ಯೂಸ್ ಪೇಪರ್ ಓದ್ತಾ ಇದೀರಾ. ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಓದ್ಬೇಕಂದ್ರೆ ಡೈಲಿ ಏನಿಲ್ಲ ಅಂದ್ರೆ at least N C R T ಓದಬೇಕು, ಬೇಸಿಕ್ ಬುಕ್ಸ್ ಓದಬೇಕು, ಹೌದಾ ಇಲ್ವಾ? ಅಟ್ಲೀಸ್ಟ್ ಡೈಲಿ ಒಂದು ಏಯ್ಟ್ ಟು ಟೆನ್ ಅವರ್ಸ್ ಅಂದ್ರೆ ಓದ್ತೀರಲ್ವಾ? ಇಲ್ಲ ಸುಮ್ಮನೆ ಬಂದು ಏನಾದರೂ ಲೈಬ್ರರಿ ನೋಡ್ಕೊಂಡು ಹೋಗೋಣ, ಇಲ್ಲ ಆ ಕಡೆ ಈ ಕಡೆ ಯಾವ್ದಾದ್ರು ಹುಡುಗಿ ನೋಡೋಣ, ಇಲ್ಲ ಹುಡುಗರು ನೋಡೋಣ ಅಂತ ಅನ್ಕೊಂಡು ಏನಾದ್ರು ಬರ್ತೀರಾ? ಇಲ್ವಲ್ಲ? ಕಷ್ಟಪಟ್ಟು ಓದ್ತಾ ಇದೀರ ತಾನೇ ನೀವು? ನಿಮ್ಗೆಲ್ಲ ಹುದ್ದೆ ಸಿಗ್ಬೇಕಾ? ನಿಮ್ಗೆಲ್ಲ ಹುದ್ದೆ ಸಿಗ್ಬೇಕು ಅಂತಂದ್ರೆ ಎಲ್ರೂ ಏನ್ ಮಾಡ್ಬೇಕು? ಒಗ್ಗಟ್ಟಾಗ್ಬೇಕು. ಇಲ್ಲಿ ಯಾವ್ದೋ ಜಾತಿ ಭೇದ ಅಂತ ಅನ್ಕೊಂಡಿದ್ರೆ, ಇಲ್ಲ ಅವ್ನ್ ಮಾಡ್ಲಿ, ನಾನ್ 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 ಯಾಕೆ ಕೆಲಸ ಮಾಡ್ಬೇಕು ಅನ್ನೋದಾದ್ರೆ ಇಲ್ಲಿ ನಮ್ಮ ಸೊಸೈಟಿ ಕರಪ್ಷನ್ ಮಾಡೋರು ಮಾಡ್ತಾ ಇರ್ತಾರೆ. ಹುದ್ದೆ ಪಡ್ಕೊಳೋರು ಯಾರೋ, ಪ್ರಾಮಾಣಿಕವಾಗಿ ಓದ್ತಾ ಇರೋರು ಯಾರೋ ಆಗ್ತಾರೆ, ಹೌದಾ ಇಲ್ವಾ? ಇವತ್ತು ಹತ್ತನೇ ದಿನ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೆ ಪಿ ಎಸ್ ಸಿ ನಡೆಸಿದಂತಹ ಕೆ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು. ಅದ್ರ ಜೊತೆಯಲ್ಲಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಭ್ರಷ್ಟಾಚಾರ ಮುಕ್ತ ನೇಮಕ ನೇಮಕಾತಿ ಆಗ್ಬೇಕಾ ಇಲ್ಲ? ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಮತ್ತೆ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗ್ಬೇಕು. ಜಾಸ್ತಿ ಆಗ್ಬೇಕಾ ಕಡಿಮೆ ಆಗ? ನಿರುದ್ಯೋಗದ ಎಷ್ಟಿದೆ ನಿಮ್ಗೆ? ಯಾವ್ದಾದ್ರು ನೋಟಿಫಿಕೇಶನ್ ಇದೆಯಾ? ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದೀರಾ. ಡೈಲಿ ಮನೇಲಿ ಅಪ್ಪ ಅಮ್ಮಂಗೆ ಏನು ಹೇಳ್ತೀರಾ ಗೊತ್ತಿಲ್ಲ ಒಟ್ಟು, ಆದ್ರೆ ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು ಏನೋ ಸರ್ಕಾರ ಒಂದು ನೋಟಿಫಿಕೇಶನ್ ಮಾಡ್ತಾರೆ ಅಂತೇಳಿ ಬೆಳಗ್ಗೆಯಿಂದ ರಾತ್ರಿ ಓದ್ತೀರಾ, ಮತ್ತೆ ರಾತ್ರಿ ಮಲಗ್ಬೇಕಾದ್ರೂ ಬರೀ ಅದೇನು ಓದಿರ್ತೀರಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ. ಮಾಡ್ತೀರಾ ಇಲ್ವಾ? ಮಾಡಲ್ವಾ? ಹಂಗಂದಾಗ ನಿಮ್ಮ ಉದ್ದೇಶ ಏನಿಲ್ಲಿ? ಒಂದ್ ಜಾಬ್ ತಗೊಬೇಕು. ಜಾಬ್ ತಗೊಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು? ನೋಟಿಫಿಕೇಶನ್ ಮಾಡ್ಬೇಕು. ನೋಟಿಫಿಕೇಶನ್ ಮಾಡಿರೋದನ್ನ ಭ್ರಷ್ಟಾಚಾರ ಮುಕ್ತ ರೆಕ್ರೂಟ್ಮೆಂಟ್ ಆಗ್ಬೇಕು. ನೋಟಿಫಿಕೇಶನ್ ಆಗಿ ಅಲ್ಲಿ ಕರಪ್ಷನ್ ಆಯ್ತಂತಂದ್ರೆ ಯಾರ ಪಾಲಾಗುತ್ತದು? ಭ್ರಷ್ಟರ ಪಾಲಾಗುತ್ತಾ ಇಲ್ವಾ? ಬಿಸಿಲಲ್ಲಿರೋರು ಈ ಕಡೆ ಬನ್ನಿ. ನಿಮಗೆ ನೋಟಿಫಿಕೇಶನ್ ಆಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ರೆಕ್ರೂಟ್ಮೆಂಟ್ ಫೇರ್ ಅಂಡ್ ಟ್ರಾನ್ಸ್ಪರೆನ್ಸಿ. ನೀವೇನು ನೀವು ಓದ್ಬೇಕಾದ್ರೆ ಅನ್ಕೊಂತೀರಾ, ಎಕ್ಸಾಮ್ಸ್ ಹೋಗ್ಬೇಕಾದ್ರೆ ನಾನು ಕಾಪಿ ಹೊಡ್ಕೊಂಡೋಣ ಅಂದ್ಬಿಟ್ಟು ಇಲ್ಲಿಂದಾನೇ ಸ್ಲಿಪ್ ಬರೀಕ್ ಸ್ಟಾರ್ಟ್ ಮಾಡ್ತೀರಾ? ಮಾಡ್ತೀರಾ ಹಂಗೆ? ಇಲ್ಲ ಅಲ್ವಾ? ಇಲ್ಲ ನಮ್ಮ ಅಪ್ಪ ಅಮ್ಮ ನಮ್ದು ಸ್ವಲ್ಪ ಜಮೀನಿದೆ ಮಾರ್ಬಿಟ್ಟು ಜ ಹುದ್ದೆ ತಗೊಳೋಣ ಅಂತ ಆ ಥರ ಏನಾದ್ರು ಇದೆಯಾ? ಇದೆಯಾ ಆ ಥರ? ಆ ಥರ ಏನಾದ್ರು ನೀವು ಓದ್ಬೇಕಾದ್ರೆ ಅನ್ಕೊಂತೀರಾ ಆ ಥರ?
ನಾವು ಅದಕ್ಕೆ ಏನಂದ್ರೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಇವತ್ತು ಒಬ್ರಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ನಾಳೆ ನಮಗೂ ಅದು ಅನ್ಯಾಯ ಅನ್ನಿತ್ತಲ್ವಾ? ಹೌದಾ ಇಲ್ವಾ? ನೀವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಇದು ನಂದಲ್ಲ, ನನ್ನ ಜವಾಬ್ದಾರಿನೇ ಇಲ್ಲ, ಇದು ಯಾರ್ದೋ ಆಗಿದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್. ಇವಾಗ ನಿಮ್ ಲೈಬ್ರರಿಯಲ್ಲಿ ಒಂದ್ ಯಾರ್ದೋ ಒಂದು ಬ್ಯಾಗ್ ಕಳ್ದೋಗಿರುತ್ತೆ, ಒಂದು ಫೋನ್ ಕಳ್ದೋಗಿರುತ್ತೆ, ಯಾರೋ ಒಬ್ಬ ತಗೊಂಡ್ ಹೋಗ್ತಾನೆ, ಮತ್ತೆ ಎರಡು ದಿನ ಬಿಟ್ಟು ಇನ್ನೊಂದ್ಸತಿ ಬರ್ತಾನೆ, ಅವ್ರದ್ ಬಿಟ್ಟು ಇನ್ನೊಬ್ರದ್ದೇನು ಅಲ್ಲಿ ಪಕ್ಕದಲ್ಲಿರೋದು ಎತ್ಕೊಂಡು ಹೋಗ್ತಾರ ಇಲ್ವಾ? ತಗೊಂಡ್ ಹೋಗ್ತಾರ ಇಲ್ವಾ? ಎಲ್ರು ಎಲ್ರು ಒಟ್ಟಾಗಿ ಒಂದ್ ಕಂಪ್ಲೇಂಟ್ ಕೊಟ್ರೆ ಅದನ್ನ ಕಂಟ್ರೋಲ್ ಮಾಡ್ಬೋದಾ ಇಲ್ಲ? ಇಲ್ಲ ಆ ಕಳ್ಳನ್ ಹಿಡ್ಕೊಡೋದ್ರಲ್ಲಿ ಎಲ್ಲರೂ ಪಾತ್ರ ಬೇಕಾ ಬೇಡವಾ? ಬೇಕಾ ಬೇಡ? ಅಲ್ಲಿ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ನಿಮ್ದು ಫಸ್ಟ್ ನಿಮ್ದು, ಆಮೇಲೆ ನೆಕ್ಸ್ಟ್, ಆಮೇಲೆ ಅವ್ರದ್ದು ಆಗೋಲ್. ಕಳ್ತನ ಆಗುತ್ತಾ ಇಲ್ವಾ ಹೇಳಿ? ಹೌದಾ? ಹೋಗ್ಲಿ ಬಿಡಿ, ಫಸ್ಟ್ ಅವ್ರದ್ದು ಕಳ್ತನ ಆಯ್ತಂತ ಅನ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆಲ್ಲ ಏನಾಗುತ್ತೆ? ಭಯ ಸ್ಟಾರ್ಟ್ ಆಗುತ್ತಾ ಇಲ್ವಾ? ಸ್ಟಾರ್ಟ್ ಆಗುತ್ತಾ ಇಲ್ವಾ? ಊಟ ಮಾಡಿದ್ರೆ ಇಲ್ವಾ? ನಿಮಗೆ ಇಲ್ಲಿ ಲೈಬ್ರರಿಲಿ ಕಳ್ತನ ಆಗ್ತಾ ಇದೆ ಅಂತಂದ್ರೆ ನೀವು ಲೈಬ್ರರಿಗೆ ಓದಕ್ ಬರ್ತೀರಾ? ಬ- ಆಗುತ್ತಾ? ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಆಗುತ್ತಾ? ಇಲ್ಲ ಒಂದ್ ಒಂದ್ ಐದ್ ನಿಮಿಷ ಆಚೆ ಹೋಗಿ ಬರ್ತೀನಪ್ಪ, ಇದು ಫೋನ್ ಎಲ್ಲ ಇಲ್ಲೇ ಇರ್ಲಿ, ಬುಕ್ಸ್ ಎಲ್ಲ ಇರ್ಲೇ ಇರ್ಲಿ, ಬ್ಯಾಗು ಇಲ್ಲೇ ಇರ್ಲಿ ಅಂತ ಅನ್ಕೊಂತೀರಾ ನೀವು? ಎಕ್ಸಾಂಪಲ್ ಹೇಳ್ತೀನಿ, ಆಗುತ್ತಾ ಇಲ್ವಾ ಹೇಳಿ? ನಿಮ್ ಮೈಂಡ್ ಎಲ್ಲ ಎಲ್ಲಿರುತ್ತೆ? ಬ್ಯಾಗು, ಬುಕ್ಕು, ಫೋನು. ಅಯ್ಯೋ ಫೋನ್ ಅಂತ ಬಿಡಿ, ನೀವು ನೀರ್ ಕುಡಿಯಕ್ ಹೋದ್ರೆ ನೀರ್ ಬಾಟ್ಲ ನೀರ್ ಫಿಲ್ ಮಾಡ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ? ಫೋನು ಕೈಯಲ್ಲಿ ಇಟ್ಕೊಂಡೇ ಹೋಗ್ಬೇಕಾಗುತ್ತೆ. ಸಮಸ್ಯೆ ಯಾಕೆ ಹೇಳಿ? ಒಂದು ಫೋನು ಒಂದು ಬ್ಯಾಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ ಅಂತಂದ್ರೆ ಸರ್ಕಾರದ ಲೆವೆಲ್ಲಿ ಭ್ರಷ್ಟಾಚಾರ, ಪ್ರತಿಯೊಂದು ನೋಟಿಫಿಕೇಶನ್ ಭ್ರಷ್ಟಾಚಾರ ಆಗ್ತಾ ಇದೆ. ಇವಾಗ ಕನ್ನಡ ಅಭ್ಯರ್ಥಿಗೆ ಅನ್ಯಾಯ ಆಗಿದೆ, ಕೆ ಎಸ್ ಅಭ್ಯರ್ಥಿಗೆ, ಅವ್ರಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ನಾಳೆ ದಿನ ನಿಮಗೆ ಅನ್ಯಾಯ ಆಗಲ್ವಾ? ಆಗುತ್ತಾ ಇಲ್ವಾ? ವೆರಿ ಸಿಂಪಲ್ ಇದು ನೋಡಿ, ಸೆನ್ಸ್ ಯೂಸ್ ಮಾಡಿ. ಇವಾಗ ಒಬ್ರಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ನಾಳೆ ನಿಮ್ಗೂ ಅನ್ಯಾಯ ಆಗುತ್ತೆ. ಅದು ಎಲ್ಲಿವರೆಗೂ ನೀವು ಒಗ್ಗಟ್ಟಾಗಲ್ಲ ಅಲ್ಲಿವರೆಗೂ ನಿಮಗೆ ಅನ್ಯಾಯ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಧಾರವಾಡ ಇಂದ ಇಲ್ಲಿವರೆಗೂ ಪಾದಯಾತ್ರೆ ಮಾಡೋದು ಸುಲಭ ಅಲ್ಲ, ಈಸಿನಾ? ಐದು ನಿಮಿಷ ಅಲ್ಲಿ ನೆರಳಲ್ಲಿ ನಿಂತ್ಕೊಬೇಕಂತಂದ್ರೆ ಈ ಕಡೆ ಬರೋಣ ಅಂತ ಅನ್ಸುತ್ತೆ, ಅನ್ಸುತ್ತೆ ಇಲ್ವಾ? ಸ್ವಲ್ಪ ಬಿಸಿಲಿದ್ರೆ ನೆರಳಿಗೆ ಬರೋಣ ಅಂತ ಅನ್ಸುತ್ತೆ, ಎಲ್ಲಿ ನೆರಳು ಕಾಣುತ್ತೆ ಅಲ್ಲಿ ಬರ್ಬೇಕಂತ ಅನ್ಸುತ್ತೆ ಇಲ್ವಾ? Yes or no? ಧಾರವಾಡದಿಂದ ಇಲ್ಲಿಂದ ಇಲ್ಲಿಗೆ ತ್ರೀ ನೈಂಟಿ ಕಿಲೋಮೀಟರ್ಸ್ ಹತ್ತು ದಿನದಲ್ಲಿ ನಡ್ಕೊಂಡ್ ಬಂದಿದೀವಿ ನಾವು. ಇನ್ನ ಎರಡು ದಿನ ನಾವು ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಗೆ ಹೋಗೋ ದೊಡ್ಡ ವಿಚಾರ ಏನಿಲ್ಲ. ನಿನ್ನೆ ಸಂಜೆನೆ ನಾವು ಆ, ಸಿದ್ಧಗಂಗಾ ಮಠಕ್ಕೆ ಬಂದು ಸ್ಟೇ ಆದ್ವಿ, ರಾತ್ರಿ ಎಲ್ಲ ಅಲ್ಲೇ ಇದ್ವಿ. ಬೆಳಿಗ್ಗೆ ಆಕ್ಚುಲಿ ಸ್ವಾಮೀಜಿ ಅವರು ನಮ್ಮನ್ನ ಚಾಲನೆ ಮಾಡ್ತೀನಿ ಅಂತ ಹೇಳಿದ್ರು. ಬೆಂಗಳೂರಿಗೆ ಪಾದಯಾತ್ರೆಗೆ ಚಾಲನೆ ನಾನೇ ಕೊಡ್ತೀನಿ, ಕೆ ಎಸ್ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಇವನ್ ಸಿದ್ಧಗಂಗಾ ಮಠದ ಸ್ವಾಮೀಜಿ ಕೂಡ ಲೆಟರ್ ಬರ್ದಿದ್ರು, ಗೊತ್ತಿದೆಯಾ ಇಲ್ವಾ? ಗೊತ್ತಿದೆ. ಎಷ್ಟು ಜನ ಗೊತ್ತು?
ಎಲ್ರಿಗೂ ಗೊತ್ತಲ್ವಾ? ಮ್ಯಾಕ್ಸಿಮಮ್ ಅವ್ರು ಲೆಟರ್ ಬರ್ದಿದ್ದು, ಕೆ ಎಸ್ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಮರುಪರೀಕ್ಷೆ ಮಾಡಿ ಅಂತ ಹೇಳಿ ಲೆಟರ್ ಬರ್ದಿದ್ರು. ಆದ್ರೆ ಸರ್ಕಾರ ಇಲ್ಲಿವರೆಗೂ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿದಾರಾ? ಕೊಟ್ಟಿದ್ದಾರಾ? ಇವತ್ತು ಅವ್ರಿಗೆ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ನಿಮಗೆ ನ್ಯಾಯ ಕೊಡ್ತಾರ ಅವರು? ಕೊಡ್ತಾರಾ? ಏನಾದ್ರೂ ಇಲ್ಲ ಭ್ರಷ್ಟಾಚಾರ ಆಯ್ತು, ಇಲ್ಲ ನೋಟಿಫಿಕೇಶನ್ ಅಲ್ಲಿ ಏನೋ ಆಯ್ತು, ಇಲ್ಲ ನೀವೇ ಸೆಲೆಕ್ಟ್ ಆಗಿರ್ತೀರಾ, ನೋಟಿಫಿಕೇಶನ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರ್ತಾರೆ, ಏನೋ ಒಂದು ಆಗಿರುತ್ತೆ ಫಾರ್ ವೇರಿಯಸ್ ರೀಸನ್, ನೀವು ಅದ್ರಲ್ಲಿ ಸೆಲೆಕ್ಟ್ ಆಗಿರ್ತೀರಾ, ನಿಮಗೆ ಕೊಟ್ಟಿಲ್ಲ ಅಂತಂದ್ರೆ ನಿಮಗೆ ಅನ್ಯಾಯ ಆಗುತ್ತಾ ಇಲ್ವಾ? ಆಗುತ್ತಲ್ವಾ? ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದಾರೆ ಅಂತಂದ್ರೆ ಕನ್ನಡ ಅಭ್ಯರ್ಥಿಗಳು ನಾಲ್ಕು ಸತಿ ಇಂಟರ್ವ್ಯೂ, ನಾಲ್ಕು ಸತಿ ಮೈನ್ಸ್ ಬರ್ದಿರ್ತಾರೆ, ಒಂದ್ ಎರಡು ಮೂರು ಸತಿ ಇಂಟರ್ವ್ಯೂ ಹೋಗಿರ್ತಾರೆ. ಈ ಸತಿ ಲಿಸ್ಟಲ್ಲಿ ಎಕ್ಸಾಮ್ ಬಂದಿಲ್ಲ, ಪ್ರಿಲಿಮ್ಸ್ ಪಾಸ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಅನ್ಯಾಯನಾ ಇಲ್ವಾ? ಪ್ರಶ್ನೆ ಪತ್ರಿಕೆ ಕರೆಕ್ಟಾಗಿ ಕೊಡೋದು ಕೆ ಪಿ ಎಸ್ ಸಿ ಕರ್ತವ್ಯ, ಹೌದಾ ಇಲ್ವಾ? ಆಮೇಲೆ ಅದ್ರಲ್ಲಿ ಎಕ್ಸಾಮ್ಸ್ ಬರೋದು, ಪಾಸ್ ಆಗೋದು ನಮ್ ಧರ್ಮ, ಅದು ನಮ್ ನಮ್ ಇಷ್ಟ ಅದು. ನೀವು ಕರೆಕ್ಟಾಗಿ ಕ್ವಶನ್ ಪೇಪರ್ ಕೊಟ್ರೆ ನಾವು ಹಾಕಿರೋ ಎಫರ್ಟ್ಸಿಗೆ, ನಾವು ಹಾಕಿರೋ ಎಲ್ಲ ಒಂದು ಎನರ್ಜಿಗೆ, ಮತ್ತು ನಾವು ಕೊಟ್ಟಿರೋ ಇಂಪಾರ್ಟೆನ್ಸ್ಗೆ ಎಲ್ಲದಕ್ಕೂ ಅದಕ್ಕೆ ವ್ಯಾಲ್ಯೂ ಸಿಗುತ್ತಾ ಇಲ್ವಾ? ಇಲ್ಲ. ನಿಮ್ ನೀವೇ ನಾಳೆ ಒಂದು ಎಕ್ಸಾಮ್ ಬರೆಯಕ್ಕೆ ಹೋಗ್ತೀರಾ, ಅಲ್ಲಿ ಇಂಗ್ಲೀಷ್ ಕನ್ನಡ ಬಿಟ್ಟು ಚೈನೀಸ್ ಎಲ್ಲ ಕೊಟ್ಟರೆ ನೀವು ಎಕ್ಸಾಮ್ ಬರೀತೀರಾ? ಆಯ್ತು, ಒಂದು ಹತ್ತು ನೂರು ಕ್ವಶನ್ಸ್ ಅಲ್ಲಿ ಒಂದು ಐದು ಕ್ವಶನ್ನೇ ಆಗಲಿ, ಒಂದು ಐದರಿಂದ ಹತ್ತು ಕ್ವಶನ್ ಕನ್ಫ್ಯೂಷನ್ ಕೊಟ್ರೆ ಇಂಗ್ಲೀಷು ಕನ್ನಡದಲ್ಲಿ ಕನ್ಫ್ಯೂಷನ್ ಆಗುತ್ತೆ ಅನ್ಕೊಳ್ಳಿ. ನೀವು ಎಕ್ಸಾಮ್ಸ್ ಪ್ರೋಸೆಸ್ ಬರಿಬೇಕಾದ್ರೆ ನಿಮ್ಗೆ ಏನ್ ಅನ್ಸುತ್ತದು? ಅಲ್ಲಿ ಟೈಮ್ ವೇಸ್ಟ್ ಆಗುತ್ತಾ ಇಲ್ವಾ? ಏನೋ ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಹತ್ತು ಕ್ವಶನ್ಸ್ ರಾಂಗ್ ಆಯ್ತಂತಂದ್ರೆ ಕ್ವಶನ್ ಪೇಪರ್ ಹಿಂಗೆ ಆಯ್ತಾ, ಈ ತರ ಇದೆ ಅಂತಂದಾಗ ನೀವೇನ್ ಡಿಮ್ಯಾಂಡ್ ಮಾಡ್ತೀರಾ ಅದನ್ನ? ರೀ ಎಕ್ಸಾಮು ರೀ ಎಕ್ಸಾಮ್ ಮಾಡೋದ್ರಿಂದ ಮತ್ತೆ ಸ್ಟೂಡೆಂಟ್ಸ್ಗೆ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆದ್ರೂ ಸರ್ಕಾರ ಕೆ ಪಿ ಎಸ್ ಸಿ ನಡೆಸ್ಬೇಕಾದ್ರೆ ಒಂದ್ ಸ್ವಲ್ಪ ಆದ್ರೂ ಯೋಚನೆ ಮಾಡಿ. ಪ್ರತಿ ಎಕ್ಸಾಮ್ಸ್ ಅಲ್ಲಿ ಒಂದು ಕ್ವಶನ್ ಪೇಪರ್ ಇನ್ನೂರು ಕ್ವಶನ್ಸ್ ಕರೆಕ್ಟಾಗಿ ತೆಗ್ದ್ಬಿಟ್ಟು ಎಕ್ಸಾಮ್ ಮಾಡಕ್ ಆಗಿಲ್ಲ ಅಂತಂದ್ರೆ ನೀವೇ ಯೋಚನೆ ಮಾಡಿ. ರೀ ಎಕ್ಸಾಮ್ ಬರೆಯೋದು ನಾವು ಫಸ್ಟ್ ಎರಡು ಸೆಕೆಂಡ್ ಟೈಮ್ ರೀ ಎಕ್ಸಾಮ್ ಬರ್ದಿದ್ದೀವಿ, ಎಷ್ಟು ದುಡ್ಡು ಖರ್ಚು ಮಾಡಬೇಕು? ಫಸ್ಟ್ ಓದೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀವಿ, ಒಂದು ಎಕ್ಸಾಮ್ ಬರೀಬೇಕಾದ್ರೆ ಐದು ಸಾವಿರ ಖರ್ಚು ಮಾಡ್ತೀವಿ. ಒಂದು ಕ್ವಶನ್ ಪೇಪರ್ ತೆಗಿಯಕ್ ಬಂದಿಲ್ಲ ಅಂತಂದ್ರೆ ಅವರಿಗೆ ಇನ್ನೆಂತ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳ್ಕೊಂತಾರೆ, ಸಂವಿಧಾನ ಬಾಡಿ ಅಂತ. ಅದ್ರಲ್ಲಿ ಇರೋರೆಲ್ಲ ಬರೀ ಭ್ರಷ್ಟಾಚಾರ ಮಾಡೋರೇ ಇರೋರು. ದಯವಿಟ್ಟು ನಾವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸ್ಬೇಕು. ಮತ್ತೆ ನಾವು ಇದಕ್ಕೂ ಮುಂಚೆ ನಾವು ಧಾರವಾಡದಲ್ಲೂ ಹೋರಾಟ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿರಬೇಕು, ರೆಕ್ರೂಟ್ಮೆಂಟ್ ಮಾಡಿ ಅಂತ ಹೇಳಿ. ಸುಮಾರು ಆರು ತಿಂಗಳಾಯ್ತು, ಯಾವ್ದಾದ್ರು ನೋಟಿಫಿಕೇಶನ್ ಇದೆಯಾ? ಯಾವ್ದಾದ್ರು ಇದೆಯಾ? ನಾಳೆ ಯಾರು ಎಕ್ಸಾಮ್ ಬರೀತೀರಾ? ನಾಳೆ ಯಾವ್ದಾದ್ರು ಇದೆಯಾ? ನೆಕ್ಸ್ಟ್ ವೀಕು ಯಾವ್ದಾದ್ರು ನೋಟಿಫಿಕೇಶನ್ ಇದೆಯಾ? P C, P S I ಇರ್ಬೋದು, F D A, S D A, ಹಾ ಯಾವ್ದಾದ್ರು ಇದೆಯಾ? ಮತ್ ಓದಿ ಏನು ಪ್ರಯೋಜನ? ಉದ್ದೇಶ ಏನು? ಲೈಬ್ರರಿಗೆ ಬರೋ ಉದ್ದೇಶ ಏನು ಹೇಳಿ? ಯಾವ್ದಾದ್ರು ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡಿದಾರಾ? ಲಾಸ್ಟ್ ಮೂರು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಏನ್ ನಾಳೆ ಬರುತ್ತಾ ಅಂತ ಪೇಪರಲ್ಲಿ ನೋಡ್ತಾನೆ ಇರ್ತೀವಿ, ಅದು ನೀನ್ ಮುಂದಿನ ತಿಂಗಳು ಬರುತ್ತಂತ ಅನ್ಕೊಂತೀವಿ. ಅದು ಅದು ನೋಡಿದ್ರೆ ಒಳ ಮೀಸಲಾತಿ ನೋಡ್ತೀರಾ ಎಷ್ಟು ಡಿಲೇ ಮಾಡ್ತಾ ಇದಾರೆ. ಡಿಲೇ ಮಾಡ್ತಾ ಇದಾರಾ ಇಲ್ಲ? ಯಾಕೆ ಹೇಳಿ?
ಯಾಕೆ ಡಿಲೇ ಮಾಡ್ತಿದ್ದಾರೆ ಅಂತಂದ್ರೆ ನೀವು ಯಾರು ಒಗ್ಗಟ್ಟಿಲ್ಲ ಅಂತ ಹೇಳಿ. ನೀವೆಲ್ಲ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನಾದ್ರು ಚೇಂಜಸ್ ಆಗುತ್ತಾ? ಆಗುತ್ತಾ? ಆಗಂಗಿದ್ರೆ ಹೇಳಿ. ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನು ಚೇಂಜಸ್ ಆಗಲ್ಲ. ನಿಮ್ಗೆ ಏನೇ ಒಂದು ಬೇಕಂದ್ರೂ ಪ್ರಶ್ನೆ ಮಾಡಿ ಪಡ್ ಪಡ್ಕೊಬೇಕು, ಹೌದಾ ಇಲ್ವಾ? ಇಲ್ಲೆಲ್ಲ ಗೌರ್ಮೆಂಟ್ ಆಫೀಸರ್ಸು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ಕಾಂಟ್ರಾಕ್ಟರ್ ಈ ಥರ ಇದ್ದೀರಾ? ಏನಾದ್ರು ಇದ್ದೀರಾ? ಎಲ್ಲರೂ ಬಡವ್ರ ಮಕ್ಕಳು, ರೈತರ ಮಕ್ಕಳು, ಹಿಂದುಳಿದ ವರ್ಗ ಮಕ್ಕಳು, ಮಧ್ಯಮ ವರ್ಗದವರು, ಹೌದಾ ಇಲ್ವಾ? ಏ ನಿಮ್ಮ ಹತ್ರ ಎಲ್ಲ ಅಪ್ಪ ಅಮ್ಮನ ಹತ್ರ ಒಂದು ನೂರು ಎಕರೆ ಜಮೀನು ಇದೆಯಾ? ಐವತ್ತು ಎಕರೆ ಇಲ್ಲ ಒಂದು ನೂರು ಕೋಟಿ ಆಸ್ತಿ ಇದೆಯಾ? ಇದೆಯಾ? ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ರಾ ಇಲ್ಲ ನೀವು? ಆದ್ರೆ ಸರ್ಕಾರ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಮಾಡೋ ನೋಟಿಫಿಕೇಶನ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಮತ್ತೆ ಫೇರ್ನೆಸ್ ಅಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇಲ್ಲ. ಮಾಡ್ತಿದಾರಾ? ಆ ಥರ ಮಾಡ್ತಾ ಇದಾರಂತ ಹೇಳಿ ನಾವು ಹಿಂಗೆ ಹೋಗ್ತೀವಿ ಬೇಕಾದ್ರೆ. ಈಗ ಒಂದ್ ನೋಟಿಫಿಕೇಶನ್ ಆಗ್ತಾ ಇಲ್ಲ. ನಿಮ್ ಮನೇಲಾದ್ರೂ ಏನಂತ ಹೇಳ್ತೀರ ಹೇಳಿ? ಡೈಲಿ ಇಷ್ಟು ಕಷ್ಟಪಟ್ಟು ಓದ್ತೀರಲ್ಲ ಬೆಳಗ್ಗೆ, ಎಲ್ಲೋ ಒಳ್ಳೆ ಆಫೀಸರ್ ಹೋದ ಆಫೀಸ್ಗೆ ಹೋದಂಗೆ ಹೋಗ್ ಬರ್ತೀರಾ ಬೆಳಗ್ಗೆ, ಮತ್ತೆ ರಾತ್ರಿ ಹೋಗ್ತೀರಾ, ಎಷ್ಟು ಕಷ್ಟಪಟ್ಟು ಓದ್ತೀರಾ? ಒಂದು ಟೆನ್ ಅವರ್ಸ್ ಆದ್ರೂ ಓದಿರ್ತೀರಲ್ವಾ? ಯಾವ ನೋಟಿಫಿಕೇಶನ್ ಇದೆ ಅಂತ ಓದ್ಬೇಕು ಹೇಳಿ? ಇದೆಯಾ? ಹೋಗ್ಲಿ, ಯಾವ್ದಾದ್ರು ನೋಟಿಫಿಕೇಶನ್ ಇದ್ರೆ ಹೇಳಿ. ನೋಟಿಫಿಕೇಶನ್ ಇಲ್ಲ. ನೋಟಿಫಿಕೇಶನ್ ಮಾಡೋ ನೋಟಿಫಿಕೇಶನ್ ಕರೆಕ್ಟಾಗಿ ನಡೆಸಲ್ಲ ಇವರು. ಪ್ರತಿಯೊಂದು ಎಕ್ಸಾಮ್ಸ್ ಟೈಮ್ ಟೇಬಲ್ ಇರ್ಬೇಕಲ್ವಾ? ಒಂದ್ ಟೈಮ್ ಲಿಮಿಟ್ ಇಲ್ಲ ಅಂತಂದ್ರೆ ಏನದು? ಎಲ್ಲದಕ್ಕೂ ಒಂದು ಟೈಮ್ ಲಿಮಿಟ್ ಇದೆಯಲ್ಲ. ಏನೊಂದು ನೀವೊಂದು ಸಾವಿರ ವರ್ಷ ಬದುಕ್ತೀರಾ? ಒಂದು ಇನ್ನೂರು ವರ್ಷ ಬದುಕ್ತೀರಾ? ಇನ್ನೂರು ವರ್ಷ? ಮತ್ತೆ ಇರೋದೇ ನಿಮ್ಗೆ ಐವತ್ತರಿಂದ ಅರವತ್ತು ವರ್ಷ. ಅದರಲ್ಲೂ ನಿಮ್ ಮೋಸ್ಟ್ ಪ್ರಾಡಕ್ಟಿವ್ ಇಯರ್ ಅಂತಂದ್ರೆ twenty to thirty years, maximum thirty five. Thirty five ಆದ್ಮೇಲೆ ಅದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದಕ್ ಬಂದ್ರೆ ಮುಗೀತು ಕತೆ. ಮೂವತ್ತೈದು ವರ್ಷ ಹುಡುಗನ್ ನೋಡಿದ್ರೆ ಅವ್ನು ಎಪ್ಪತ್ತು ವರ್ಷ ತರ ಕಾಣಿಸ್ತಾನ ಅವನು. ಸೀರಿಯಸ್ ತಮಾಷೆ ಎಲ್ಲ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ನೀವು ಮೂವತ್ತೈದು ವರ್ಷ ನೋಡಿ ಹುಡುಗರು ಪಾಪ ತಲೆಯಲ್ಲಿ ಕೂದಲೆಲ್ಲ ವೈಟ್ ಆಗಿರುತ್ತೆ, ಕೆಲವ್ರಿಗೆ ತಲೆಯಲ್ಲಿ ಕೂದಲೇ ಇರಲ್ಲ ನೋಡಿ, ಎಣ್ಣೆ ಕೊಡಲ್ಲ ಅಂತಾರ ಅವನು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಎಣ್ಣೆ ಕೊಡಲ್ಲ ಅವರು. ಇಲ್ಲ, ಇದು ಸತ್ಯ ಇದು. ಯಾಕೆಂದ್ರೆ ಅನ್ಎಂಪ್ಲಾಯ್ಮೆಂಟ್ ಅಷ್ಟು ಜಾಸ್ತಿ ಆಗ್ತಾ ಇದೆ because of competitive exams. Every year ಜಾಸ್ತಿ ಆಗ್ತಾ ಹೋಗ್ತಾರ, ಸ್ಟೂಡೆಂಟ್ಸ್ ಕಡಿಮೆ ಆಗ್ತಾರ? ಆಗ್ತಾ ಇದೆಯಲ್ವಾ? ಕಾಂಪಿಟೇಷನ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ? ಜಾಸ್ತಿ ಆಗ್ತಾ ಇದೆ. ಆದ್ರೆ ಸರ್ಕಾರ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ?
ಎರಡು ಲಕ್ಷದ ಎಪ್ಪತ್ತು ಸಾವಿರ ಹುದ್ದೆ ಖಾಲಿ ಇದೆ ಅಂತ ಹೇಳ್ತಾರೆ. ಯಾವ್ದೋ ನೋಟಿಫಿಕೇಶನ್ ಮಾಡಿದಾರಾ? ಪ್ರಶ್ನೆ ಮಾಡಿಲ್ಲ. ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಇನ್ನೂರು ಜನ ಇದ್ದೀರಾ? ಇದೀರಲ್ವಾ? ಎಲ್ಲರ ಹತ್ರ ಫೋನ್ ಇದೆಯಾ? ಫೋನ್ ಇದೆಯಾ ಇಲ್ಲ? ಮೇ ಬಿ ಯಾರ ಹತ್ರನೂ ಇಲ್ಲ ಬಿಡಿ. ಮೇ ಬಿ ಎರಡೆರಡು ಫೋನ್ ಇರ್ಬೋದು, ಇಲ್ಲ ಒಂದೇ ಫೋನ್ ಇದ್ರೆ ಎರಡು ಸಿಮ್ ಇರುತ್ತೆ. ಹೌದಾ? ನಮಗೆ ಊಟ ಮಾಡಕ್ ದುಡ್ಡಿಲ್ಲ ಅಂತಂದ್ರೆ ಅದ್ರಲ್ಲಿ ಕರೆನ್ಸಿ ಇರುತ್ತೆ, ಡಾಟಾ. ಹೌದಾ ಇಲ್ವಾ? ಡೈಲಿ ಎರಡು ಮೂರು ಜಿ ಬಿ ಯೂಸ್ ಮಾಡಿರ್ತೀವಿ ಮ್ಯಾಕ್ಸಿಮಮ್. ಆದ್ರೆ ಎರಡೆರಡು ಮೂವಿ ನೋಡ್ಬೋದು ಬೇಕಾದ್ರೆ ಲೈಬ್ರರಿ ಕುತ್ಕೊಂಡಲ್ವಾ? ಯಾಕೆ ಅಂತಂದ್ರೆ ಮೈಂಡ್ ಸೆಟ್ ಆ ಥರ ಸೆಟ್ ಮಾಡ್ಕೊಂತಿದೀವಿ ನಾವು. ಏ ಯಾವ್ದು ನೋಟಿಫಿಕೇಶನ್ ಇಲ್ಲ, ಆ ಮೂವಿ ಚೆನ್ನಾಗಿದೆ, ಈ ಮೂವಿ ಚೆನ್ನಾಗಿದೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ. ಸತ್ಯನ ಇಲ್ವೋ ಹೇಳಿ? ನೋಟಿಫಿಕೇಶನ್ ಇದ್ರೆ ಸ್ವಲ್ಪ ಅದು ಟೈಮ್ ಲಿಮಿಟ್ ಇರುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಟೈಮು, ಎಲ್ಲದಕ್ಕೂ ಒಂದು ಟೈಮ್ ಲಿಮಿಟ್ ಇರುತ್ತೆ. ನಾವ್ ಇಲ್ಲಿಂದ ಬೆಂಗಳೂರು ತಲುಪಬೇಕಂತಂದ್ರೆ ಒಂದು ಡೈರೆಕ್ಷನ್ ತಗೊಂಡ್ರೆ, ಗೂಗಲ್ ಮ್ಯಾಪ್ ಹಾಕೊಂಡ್ರೆ ಒಂದು ಟೈಮ್ ಲಿಮಿಟ್ ಇರುತ್ತೆ, one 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 hour two hours ಅಂತ. ನಡ್ಕೊಂಡು ಹೋದ್ರೆ ಇಷ್ಟ ಅವರ್ ಬೇಕು, ಬಸ್ಸಲ್ಲಿ ಹೋದ್ರೆ ಇಷ್ಟ ಅವರ್ ಬೇಕು, ಟ್ರೈನಲ್ಲಿ ಹೋದ್ರೆ ಇಷ್ಟ ಅವರ್ ಬೇಕು. ಇದೆಯಾ ಇಲ್ಲ? ಟೈಮ್ ಲಿಮಿಟ್ ಇದೆಯಾ ಇಲ್ವಾ? ಆದ್ರೆ ಯಾವ್ದಾದ್ರು ನೋಟಿಫಿಕೇಶನ್ಗೆ ಟೈಮ್ ಲಿಮಿಟ್ ಇದೆಯಾ? ಇಲ್ಲ ರೆಕ್ರೂಟ್ಮೆಂಟ್ ಯಾವ್ದಾದ್ರು ನೋಟಿಫಿಕೇಶನ್ ಇದೆಯಾ? ನಾವ್ ಯಾಕೆ ಡಿಮ್ಯಾಂಡ್ ಮಾಡಬಾರ್ದು? ನಾನು ಹೇಳ್ತಾ ಇದ್ದೀನಿ, you are the supreme. ಅಲ್ಲಿ M L A M P ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಸಿ ಎಂ, ಅದು ಯಾರಿಂದ ಆಗಿರೋದು? ನಿಮ್ಮಿಂದ ಅವ್ರ, ಅವರಿಂದ ನೀವಾ? You are the supreme. ನೀವೇನ್ ಡಿಸೈಡ್ ಮಾಡ್ತೀರಾ ಯಾವುದೇ ಆಗೋದು. ನಾಳೆ ದಿನ ಇಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಇದೆ, ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರು ಎಂ ಎಲ್ ಎ ಆಗ್ಬೇಕು, ಯಾರು ಕಾರ್ಪೊರೇಟ್ ಆಗ್ಬೇಕು, ಈ ಯಾರು ಮೆಂಬರ್ ಮೆಂಬರ್ ಆಗ್ಬೇಕು, ನೀವೇ ಡಿಸೈಡ್ ಮಾಡ್ತೀರಾ ಅವ್ರು ಮಾಡ್ತಾರಾ? ನೀವೇನ್ ಡಿಸೈಡ್ ಮಾಡ್ತೀರಾ ಅದೇ ನಡೆಯೋದಲ್ಲಿ. You are the supreme. ನೀವು ಪ್ರಶ್ನೆ ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ಗೌರ್ಮೆಂಟ್ ಅಲ್ಲಿ ಇರ್ತಾರಲ್ಲ ಅಧಿಕಾರಿಗಳು, ಅವ್ರು ಪ್ರಶ್ನೆ ಮಾಡಿದ್ರೆ ಯಾವತ್ತೂ ಚೇಂಜಸ್ ಆಗಲ್ಲ. ಒಬ್ಬ ಕಾಮನ್ ಮ್ಯಾನ್ ಪ್ರಶ್ನೆ ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ, ಚೇಂಜಸ್ ಆಗುತ್ತೆ. ಆಗುತ್ತಾ ಇಲ್ವಾ? Yes sir no? ಹಿಂದೆ ಏನ್ ನಿದ್ದೆ ಮಾಡ್ತಿದ್ದೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇನ್ನೂರು ಜನ ಇದ್ದೀರಾ ಅಂತಂದ್ರೆ ಪ್ರತಿಯೊಬ್ರು ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಹಂಚ್ಕೊಳ್ಳಿ ನಿಮ್ಮ ನೋವನ್ನ. ಎಕ್ಸ್ ಅಕೌಂಟ್ ಇದೆ, ಟ್ವಿಟರ್ ಅಕೌಂಟ್ ಇದೆ, ಅದರಲ್ಲಿ ಶೇರ್ ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲಾರು ಎಲ್ಲಾರ ಫೋನಲ್ಲೂ ಬೇಕಾದ್ರೆ ಇನ್ಸ್ಟಾಗ್ರಾಮ್ ಇರುತ್ತೆ, ಫೇಸ್ಬುಕ್ ಇರುತ್ತೆ. ಆದ್ರೆ ಎಕ್ಸ್ ಟ್ವಿಟರ್ ಅಕೌಂಟ್ ಯಾರು ಯೂಸ್ ಮಾಡಲ್ಲ ಅನ್ಕೊಂತೀನಿ. ಯಾರು ಒಂದು ರೀಪೋಸ್ಟ್ ಮಾಡಲ್ಲ. ಏ ಅವ್ರದ್ದು ಯಾರ್ದೋ ಪ್ರಾಬ್ಲಮ್ ಅಂತ ಅನ್ಕೊಂತಾರೆ. ಪಕ್ಕದ ಮನೆಗೆ ಬೆಂಕಿ ಬಿತ್ತಂದ್ರೆ ಫುಲ್ ಖುಷಿ, ಏ ಹೋಯ್ತು ಅವನ ಆಸ್ತಿ ಎಲ್ಲ ಹೋಯ್ತು. ಅದೇ ನಮ್ಮ ಮನೆಗೆ ಬೆಂಕಿ ಬಿದ್ದಿದ್ರೆ ಅರ್ಥ ಆಗ್ತಿದೆಯಲ್ಲ? ಇವತ್ತು ಬೇರೆಯವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನಾಳೆ ನಮಗೂ ಅನ್ಯಾಯ ಆಗುತ್ತೆ. ಆಗುತ್ತಾ ಇಲ್ವಾ? ಆಗುತ್ತಲ್ವಾ? ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಅಂತ ಕೇಳ್ತಾ ಕೃಷ್ಣ.
ನಾನು ಒಂದು ರಿಕ್ವೆಸ್ಟ್ ಏನು ಮಾಡ್ಕೊಂತ ಏನಂತಂದ್ರೆ, ನಿಮಗೆ ಹೇಳೋಷ್ಟು ಸಾಕಷ್ಟಿದೆ, ಮತ್ತೆ ಗೌರ್ಮೆಂಟ್ ಲೆವೆಲಲ್ಲಿ ರಿಫಾರ್ಮು ತುಂಬಾ ಚ ತುಂಬಾ ಮಾಡಬೇಕಾಗಿದೆ, ಒಂದೆರಡಲ್ಲ, ಅದಷ್ಟು ಈಸಿ ಇಲ್ಲ. ಒಂದೇ ಸತಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು, ಎಲ್ಲರಿಗೂ ನ್ಯಾಯ ಸಿಗ್ಬೇಕು, ಎಲ್ಲ ನೋಟಿಫಿಕೇಶನ್ ಮಾಡ್ಬೇಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರ ಹತ್ರ ಫೋನ್ ಇರುತ್ತೆ. ಫೋನ್ ಇದೆಯಾ ಇಲ್ವಾ? ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಇದ್ರು ಕರ್ನಾಟಕದಲ್ಲಿ, ಇದರ ಇಲ್ವಾ? ಏ ಯಾರ್ದೋ ಪ್ರಾಬ್ಲಮ್ ಬಿಡಪ್ಪ ಅಂತ ಅನ್ಕೊಳೋದಿಲ್ಲ, ಎಲ್ಲ ಒಂದೇ ಫ್ಯಾಮಿಲಿ ಅಂತ ಅನ್ಕೊಳ್ಳಿ. ಎಲ್ಲ ಒಗ್ಗಟ್ಟಾದ್ರೆ ಏನೋ ಒಂದು ಅಚೀವ್ ಮಾಡ್ಬೋದು, ಹೌದಾ ಇಲ್ವಾ? ಈಗ ಎಲ್ರು ಪ್ರಶ್ನೆ ಮಾಡೋದು ಹೆಂಗಿದೆ, ಒಬ್ಬ ಪ್ರಶ್ನೆ ಮಾಡೋದು ಹೆಂಗಿದೆ, ಹೌದಾ ಇಲ್ವಾ? ಈಗ ದಾರಿಯಲ್ಲೇ ಆಗ್ಲಿ ಏನಾದ್ರೂ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಪ್ರಶ್ನೆ ಮಾಡಿದ್ರೆ ಎಲ್ಲರೂ ಭಯ ಬೀಳ್ತಾರೆ, ಭಯ ಬೀಳ್ತಾರೆ ಇಲ್ವಾ? ದಯವಿಟ್ಟು ಎಲ್ಲರೂ ಟ್ವಿಟರ್ ಅಕೌಂಟ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇವತ್ತು ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿರ್ಬೇಕಂತೇಳಿ ನಾವು ನಿನ್ನೆ ರಾತ್ರಿಯಲ್ಲಿ ಬಂದಿದ್ದು ಹತ್ತನೇ ದಿನ ಸಿದ್ಧಗಂಗಾ ಮಠದ ಬೆಳಿಗ್ಗೆ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದು ಚಾಲನೆ ಮಾಡ್ತೀನಿ ಅಂತ ಹೇಳಿದ್ರು. ನಾವ್ ಹೇಳಿದ್ರಿ ಇವತ್ತು ಸಂಜೆ ಅವ್ರು ನಮ್ಮ ಜೊತೆ ಇದ್ದು ಚಾಲನೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಮಗೆ ಇವಾಗ ಧಾರವಾಡದಿಂದ ಇಲ್ಲಿ ಬೆಂಗ್ ತುಮಕೂರು ಕನ್ ತುಮ್ ತುಮಕೂರು ತನಕ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದೀವಲ್ಲ, ಇವ್ರಿಗೆ ಬೇಕಾದ್ರೆ ಕೇಳಿ. ಇವಾಗ ನೀವೇನಾದ್ರೂ ಏನಾದ್ರೂ ಧಾರವಾಡದಿಂದ ಇಲ್ಲಿ ತನಕ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಊರೇನಾದ್ರೂ ಹತ್ತು ಐದು ಕಿಲೋಮೀಟರ್ ಏನಾದ್ರೂ ಡಿಸ್ಟೆನ್ಸ್ ಇದ್ರೆ ಡೈಲಿ ವಾಕ್ ಹೋಗಿ ಬಂದ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಯಾಕೆ ಹೇಳಿ? ಅಷ್ಟು ಈಸಿ. ಡೈಲಿ ನಲ್ವ ಮೂವತ್ತು ನಲ್ವತ್ತು ಕಿಲೋಮೀಟರ್ ನಡ್ ನಡೆಯೋರಿಗೆ ಐದು ಹತ್ತು ಕಿಲೋಮೀಟರ್ ಲೆಕ್ಕನೇ ಇರಲ್ಲ, ಹೌದಾ ಇಲ್ವಾ? ಎಸ್ ಆರ್ ನೋ? ಇವಾಗ ಡೈಲಿ ನೀವು ಇನ್ನೂರು ಮುನ್ನೂರು ಕ್ವಶನ್ ಸಾಲ್ವ್ ಮಾಡ್ಕೊಂತ ಹೋದ್ರೆ ಎಕ್ಸಾಮ್ ನಲ್ಲಿ ನೂರು ನೂರು ಕ್ವಶನ್ಸ್ ಅದ್ ಲೆಕ್ಕನೇ ಇರಲ್ಲ, ಹೌದಾ? ನಿಮ್ ಎಫರ್ಟ್ಸ್ ಹೆಂಗ್ ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ಬೇಕು, ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಈ ಒಳ ಮೀಸಲಾತಿ ನಾನು ಹೇಳ್ತಿದ್ದೆ ಅವಾಗ್ಲೇ, ಎಲ್ಲ ನೇಮಕಾತಿ ಸ್ಟಾರ್ಟ್ ಮಾಡಿ, ಒಳ ಮೀಸಲಾತಿ ಕೊನೆ ಹಂತದಲ್ಲಿ ಅಪ್ಲೈ ಮಾಡಿ. ಎಷ್ಟೋ ಜನಕ್ಕೆ ಏಜ್ ರಿಲ್ಯಾಕ್ಸೇಷನ್ ಹೋಗ್ತಿದೆ, ಏಜ್ ಕ್ರಾಸ್ ಆಗ್ತಾ ಇದೆ. ಅಟ್ಲೀಸ್ಟ್ ಇವಾಗ ಒಂದು ಟ್ವೆಂಟಿ ಒನ್ ಟ್ವೆಂಟಿ ಟೂ ಇಯರ್ಸ್ಗೆ ಇವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಂಟರ್ ಆದ್ರೆ at least one or two years ಅಲ್ಲಿ ಅವರಿಗೆ ಎಕ್ಸಾಮ್ಸ್ ಪಾಸ್ ಇದು ನೋಟಿಫಿಕೇಶನ್ ಆದ್ರೂ ಆದ್ರೆ ಅವ್ರು ಬೇಗ ಜಾಬ್ ಹೋಗ್ತಾರೆ. ಹೋಗ್ತಾರಾ ಇಲ್ವಾ? ಈ ಕಡೆ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆಯಾ ಇಲ್ವಾ? ಆಗ್ತಾ ಇದೆಯಾ ಇಲ್ವಾ? ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಅಂತ ಹೇಳ್ತೀನಿ. ಇವಾಗ ಸ್ವಾಮೀಜಿ ಅವ್ರು ನಮಗೆ ಚಾಲನೆ ಕೊಡ್ತಾರೆ ಬೆಂಗಳೂರು ಹೋಗೋದಕ್ಕೆ. ದಯವಿಟ್ಟು ನಾ ಆ ಸ್ವಾಮೀಜಿ ಚಾಲನೆ ಕೊಡ್ಬೇಕಾದ್ರೆ ನಮ್ ಜೊತೆ ಕೈ ಜೋಡಿಸ್ತೀರಾ? ಎಷ್ಟ್ ಜನ ಕೈ ಜೋಡಿಸ್ತೀರಾ? ನಾನ್ ಬೆಂಗಳೂರು ತನಕ ಬಂದು ಪಾದಯಾತ್ರೆ ಮಾಡಿ ಅಂತ ಹೇಳ್ತಾ ಇಲ್ಲ. ಸ್ವಾಮೀಜಿ ಇರ್ಬೇಕಾದ್ರೆ ನಾವು ಅವ್ರ ಜೊತೆಗಿರೋಣ, ವಾಪಸ್ ನೀವು ಲೈಬ್ರರಿಗೆ ಬನ್ನಿ, ಇಲ್ಲ ನೀವು ಮನೆಗೆ ಹೋಗ್ಬೋದು. ನಮ್ ಜೊತೆ ಒಂದ್ ಅರ್ಧ ಗಂಟೆ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಕ್ಕಾಗಲ್ಲ? ಒನ್ ಅವರ್ ಟೈಮ್ ಕೊಡ್ತೀರಾ ಇಲ್ವಾ ಹೇಳಿ? ನಾವ್ ಇಲ್ಲಿಂದ ಬೆಂಗಳೂರು ಬನ್ನಿ ಅಂತ ಕೇಳ್ತಾ ಇಲ್ಲ ನಿಮ್ಗೆ. ಬೆಂಗಳೂರು ಬಂದ್ ಬರ್ಬೇಡಿ, ಅರ್ಥ ಆಗ್ತಿದ್ಯಾ? ನಮ್ ಜೊತೆ ಸ್ವಾಮೀಜಿ ಚಾಲನೆ ಕೊಡೋ ಜಾಗದಲ್ಲಿ ನೀವು ಇರ್ಬಿ ಇರ್ಬೇಕು ಅಂತ ಕೇಳ್ಕೊಂತೀನಿ. ಆಗುತ್ತಾ ಇಲ್ವಾ?
ಕಷ್ಟ ಆಗ್ತಿದ್ಯಾ ಏನಾದ್ರು? ಒನ್ ಅವರ್ ಟೈಮ್ ಕೊಡೋದು ಕಷ್ಟನಾ? ಧಾರವಾಡದಿಂದ ಇವತ್ತು ಹತ್ತನೇ ದಿನ, ನಿಮಗೆ ಗೊತ್ತಿರುತ್ತೆ ಪಾದಯಾತ್ರೆ ಅಂದ್ರೆ ಅಷ್ಟು ಈಸಿ ಇರಲ್ಲ. ಟೈಮ್ ಟು ಟೈಮ್ ನೀರು, ತಿಂಡಿ, ಊಟ ಎಲ್ಲ, ನಿದ್ದೆ ಎಲ್ಲಾನು ಬಿಡ್ಬೇಕಾಗುತ್ತೆ. ಪಾಪ ಎಷ್ಟೋ ಜನ ಹುಡುಗರದು ಚಪ್ಪಲ್ ಕಿತ್ತೋಗಿದಾವೆ, ಕಾಲೆಲ್ಲ ಬೊಬ್ಬೆ ಬಂದಿದೆ. ಇಷ್ಟೆಲ್ಲ ಕಷ್ಟಪಟ್ಟು ಪಾದಯಾತ್ರೆ ಮಾಡಿದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕು. ನಾನು ಲಾಸ್ಟ್ ಟೈಮ್ ಬಂದಿದ್ದೆ ಈ ಲೈಬ್ರರಿ ಹತ್ರ ಬಂದಿದ್ದೆ, ಹೌದಾ? ನೋಡಿದ್ರಲ್ವಾ? ನಾನು ಲಾಸ್ಟ್ ಟೈಮ್ ಹೆಂಗಿದೆ, ಇವಾಗ ಹೆಂಗಿದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದೆ, ಆಗ್ತಿದೆ ಇಲ್ವಾ? ನಾನೀಗ ಮಲಗಿದ್ರೆ ಸುಮ್ಮನೆ ನಿದ್ದೆ ಬರುತ್ತದು. ಅವ್ರೇನೋ ಸ್ವಲ್ಪ ಜಾಸ್ತಿ ಹೊತ್ತು ಮಾತಾಡಿದ್ರೆ ನಾನು ಇಲ್ಲೇ ಮಲಗ್ಬಿಡ್ತಿದ್ದೆ, ಹಂಗ ಆಗ್ತಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ನಿಮ್ಗೋಸ್ಕರ ಮಾಡ್ತಾ ಇರೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ. ಯಾವುದೇ ಮಾಡಿದ್ರು ನಿಮ್ಗೆ ಒಳ್ಳೇದಕ್ಕೆ. ಈಗ ನೀವು ನಮ್ ಜೊತೆ ಕೈ ಜೋಡಿಸಿದ್ರೆ ಯಾರಿಗೊಬ್ರಿಗೆ ಒಳ್ಳೇದಾಗುತ್ತೆ, ನಾಳೆ ದಿನ ನಿಮ್ಗೂ ಆಗುತ್ತೆ ಅದು. ಕರ್ಮ ರಿಟರ್ನ್. ನೀವು ಒಬ್ರಿಗೆ ಯಾರಿಗಾದ್ರೂ ಒಳ್ಳೇದ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಗೆ ಒಳ್ಳೇದಾಗುತ್ತೆ. ಆಗುತ್ತಾ ಇಲ್ವಾ? ಆಗುತ್ತಾ ಇಲ್ವಾ? ನಮ್ ಕಡೆ ಜೈ ಕೈ ಜೋಡಿಸ್ತೀರಾ? ನಮ್ ಜೊತೆ ಬರ್ತೀರಾ? ನಿಮ್ಮನ್ನ ಬಸ್ಸಲ್ಲಿ ಕರ್ಕೊಂಡೋಗಿ ಬಸ್ಸಲ್ಲಿ ಕರ್ಕೊಂಡ್ ಬಂದ್ಬಿಡ್ತೀವಿ. ಆಗ್ಬೋದಾ? ನೀವು ಬೆಂಗಳೂರು ತನಕ ಏನ್ ಪಾದಯಾತ್ರೆ ಮಾಡ್ಬೇಡಿ, ನಮ್ ಜೊತೆ ಹಿಂಗೆ ಬನ್ನಿ, ಹಂಗೆ ವಾಪಸ್ ಬನ್ನಿ. ಆಗ್ಬೋದಾ? ಇಲ್ಲಿಂದ ಐದು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಹೋಗೋದು, ನಾವು ನಡ್ಸ್ಕೊಂಡು ಹೋಗಲ್ಲ ನಿಮ್ಗೆ. ಆಗ್ಬೋದಾ? Yes or no? ಇಲ್ಲಿ ಒಂದ್ ಎರಡು ನಿಮಿಷ ನಿಂತ್ಕೊಳ್ಳೋಣ, ಕೆ ಪಿ ಎಸ್ ಸಿಗೆ ಒಂದಷ್ಟು ಧಿಕ್ಕಾರ ಕೂಗೋಣ. ಆಗ್ಬೋದಾ? ಧಿಕ್ಕಾರ ಧಿಕ್ಕಾರ ಅಂದ್ರೆ ಕೆ ಪಿ ಎಸ್ ಸಿಗೆ ಧಿಕ್ಕಾರ ಅಂತ ಹೇಳಿ, ಆಗ್ಲೇಬೇಕು ಆಗ್ಲೇಬೇಕು ಅಂದ್ರೆ ಕೆ ಎಸ್ ಮರುಪರೀಕ್ಷೆ ಆಗ್ಲೇಬೇಕಂತ ಹೇಳಿ. ಆಗುತ್ತಾ? ಬೇಕೇ ಬೇಕು ಅಂದ್ರೆ ನ್ಯಾಯ ಬೇಕು ಅಂತ ಹೇಳಿ. ಇನ್ನೂ ಒಂದ್ಸತಿ ಬೇಕೇ ಆಗ್ಲೇಬೇಕು ಆಗ್ಲೇಬೇಕು ಅಂದ್ರೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕಂತ ಹೇಳಿ. ಆಗ್ಬೋದಾ? Yes or no? Voice ಇಲ್ಲಿ ತುಮಕೂರಲ್ಲ ಬೆಂಗಳೂರು ಕೇಳಿಸ್ಬೇಕು ನೀವು ಮಾತಾಡೋದು. Yes or no?
Yes sir.